ಏನಂತ ಎಂಗೇಜ್ಮೆಂಟ್ ಆಯ್ತು ಫಸ್ಟ್ ಕೊಡೋದ ಗಿಫ್ಟೇ ಮೊಬೈಲ್ ಒಂದು ಗಿಫ್ಟ್ ಮೊಬೈಲ್ ಕೊಟ್ಟ ಅಂದ ಕೂಡ ನಿಮ್ಮ ಅಡಿಗೆ ಮನೆ ಬೆಟ್ಟ ನೋಡಾಕ ಕೋಲೇ ಹಾಕೋತ್ ನೋಡ್ರಿ ನೀವು ಒಬ್ಬೊಬ್ರು ಮಕ್ಕಳು ಹಿಡಿತ ಬಾಕ್ ಬಾರ್ಲೇ ಬಿದ್ದಾವ ಮಾತಾಡ್ಕೊತ ಹೋಗಿ ಹಾಂ ನೋಡಿರಿ ನೀವು ಫಸ್ಟ್ ಕೊಡೋದೆ ಗಿಫ್ಟ್ ಮೊಬೈಲ ಮೊಬೈಲ ಮೊಬೈಲಾಗ ಮೊಬೈಲ್ ನೀನು ಚೆಂದ ಉಣ್ಣಿ ಚೆಂದ ತಿನ್ನಿ ಮ ಎಲ್ಲ ಇಲ್ಲೇ ಮಾತ್ರೆ ಮುಂದೇನು ತಿನ್ಸಕಿ ಏನು ಮುಣಿಸಾಕಿ ಏನು ರೀ ಎಲ್ಲ ಇತ್ತಿನ ದಿನಮಾನದೊಳಗೆ ಈ ವರದಕ್ಷಿಣೆ ಅಂತಕ್ಕಂಥದ್ದು ಏನೈತಲ್ಲ ಈ ವರದಕ್ಷಿಣೆ ಪಿಡುಗಿನ ಸಲುವಾಗಿನೇ ಇವತ್ತು ಹೆಣ್ಣು ಹೆಣ್ಣು ಸಿಗಲ್ಲ ಏನ್ರಿ ಈ ವರದಕ್ಷಿಣೆ ಸಲುವಾಗಿನೇ ಇವತ್ತೆಲ್ಲ ಗಂಡು ಹುಡುಗರಿಂದ ಹೆಣ್ಣು ಹುಡುಕ್ಲಾಕತ್ತಾರಲ್ಲ ಹೆಣ್ಣೆ ಸಿಗಲ್ಲ ಯಾವ ಮಂದಿಯಾಗೂ ಸಿಗಲ್ಲ ಯಾಕೆ ಸಿಗಲ್ಲವ ತೊಕೊಂಡಂದ್ರೆ ಅಯ್ಯೋ ಹೆಣ್ಣು ಹುಡ್ತಂದ್ರೆ ಇದಕ್ಕೆ ವರದಕ್ಷಿಣೆ ಖರ್ಚು ಮಾಡಬೇಕಲ್ಲ ಲಗ್ನ ಖರ್ಚು ಮಾಡಬೇಕಲ್ಲ ಅದು ತಗೊಂಡು ಎಷ್ಟೋ ತಾಯಂದಿನ ಅಂತ ತಪ್ಪು ಮಾಡ್ಲಾಕತ್ತೀ ಅದನ್ನು ಮಾಡೋಕ್ಕೆ ಅಂದ್ರೆ ಹೋಗಬೇಡ್ರಿ ಏನು ರೀ ನಮಗೆ ಬರೀ ಗಂಡೇ ಬೇಕು ಒತ್ತಿ ಕೊಡೋದ್ರೆ ಮುಂದೆ ಅವಾಗ ಹೆಣ್ಣು ಬೇಕಿಲ್ಲ ಬರೀ ನಾವು ಗಂಡೆ ಹಾಡೋದು ಕೂತೇ ಹೊತ್ತಿ ಕುಣಂದ್ರೆ ಹೆಣ್ಣು ಬೇಕಿಲ್ಲ ಏನು ಈ ಸುಖ ಸನ್ಯಾಸಿನೇ ಮಾಡವ್ರು ಏನು ರೀ ಹಾಂ ಹ್ಯಾಂಗಾಗಲ್ಲ ಅದು ಆದರೆ ಇವತ್ತಿನ ದಿನಮಾನದೊಳಗೆ ಅಷ್ಟೆಲ್ಲ ಬಂದು ಕೂತದ ವರದಕ್ಷಿಣೆ ಆಯಿತು ಏನು ರೀ ಅವ್ರವ್ರ ಇದ್ರ ಮೇಲೆ ಅಂದರೆ ರೇಟುಗಳು ಮಾಡ್ಕೊಂಡು ಬಿಟ್ಟರೆ ಈಗ ಇರಲಿ ಆದರೆ ಎಲ್ಲ ಕಡೆಯೂ ಕೂಡ ಹೆಣ್ಣು ನೋಡ್ತಾರಲ್ಲ ಯಾವುದನ್ನು ಕೇಳಬೇಕು ಅದನ್ನು ಎಂದೂ ಕೇಳೋಂಗಿಲ್ಲ ಏನು ರೀ ಬರೇ ಒಂದು ಕಡೆಗೆ ರೂಪ ನೋಡ್ತಾರೆ ಒಂದು ಕಡೆಗೆ ವರದಕ್ಷಿಣೆ ನೋಡ್ತಾರೆ ಹೀಗೆಲ್ಲ ಗುರುಗಳು ಏನು ಹೇಳಿರ್ತಾರೆ ಅದಕ್ಕೆ ಒಂದು ಕೊಳ್ಳ ಕಟ್ಟ್ರಿ ಮನೆ ಇಳತ್ ಮನೆ ಹಿಡ್ಕೊಂಡು ಬೀಳ್ತದ ಅಂದಂಗೆ ಇವನು ನೂರಾರು ಹುಡುಕೋದ್ರಾಗ ಎಲ್ಲರೂ ಒಬ್ಬಕ್ಕೆ ಗೊತ್ತಿಲ್ಲ ಏನು ರೀ ಅಂತಾರೆ ಹೇಳಿ ನಮ್ಮ ಬಿಜಾಪುರ ಆರಿಸಿ ನೋಡಿದ್ರಾಗ ಒಂದು ಐಗೋಟೆ ಅಂತ ಸಿಗ್ತದೆ ಏನು ರೀ ಆರಿಸಿ ನೋಡಿದ್ರೆ ಇವನಿಗೆ ಒಂದು ಐಗೋಟೆ ಸಿಕ್ತೆ ಸಿಕ್ಕುಳ್ಳೇನೋ ಮದುವೆ ಮಾಡಿದ್ರೆ ಮಾಡಿದ ಕೂಡಲೇ ನಾವು ಹೇಳಿದ್ದೇವಲ್ಲ ಅದು ಮನೆ ಅದು ಕೊಳ್ಳ ಕಟ್ಟರು ತಾನೇ ಮನೆ ಹಿಡ್ಕೊಂಡು ಬೀಳ್ತದತ್ತಂದಂಗೆ ಇವಾಗ ನಾವು ಹೇಳ್ದಂಗೆ ಮಾಡ್ಯಾನ ಒಟ್ಟು ಮನೆ ಬಿಟ್ಟು ಹೊರಗೆ ಹೋಗಲ್ಲ ಹೆಣ್ತಿ ಒಳಗೆ ಒಳಗೆ ಹೊರಗೆ ಬಂದ್ರೆ ಹೊರಗೆ ಹೆಣ್ತಿ ರೊಟ್ಟಿ ಮಾಡ್ಲಾಕತ್ತ ಇವೊಂದೊಂದು ಮನೆ ಇದ್ರಿಗೆ ಏನು ಮಾತಾಡ್ತಾವೋ ಏನಿಲ್ಲ ಈಗ ಒಂದು ಹೊಸ ಈಗ ಏನಂತ ಎಂಗೇಜ್ಮೆಂಟ್ ಆಯ್ತು ಫಸ್ಟ್ ಕೊಡದೆ ಗಿಫ್ಟೇ ಮೊಬೈಲ್ ಒಂದು ಗಿಫ್ಟ್ ಮೊಬೈಲ್ ಕೊಟ್ಟ ಅಂದ ಅಂದ್ಕೊಳ ನಿಮ್ಮ ಅಡಿಗೆ ಮನೆ ಬೆಟ್ಟ ನೋಡಾಕೆ ಕೂಲೆ ಹಾಕಿ ಕೂತ್ಕೊಳಿ ನೋಡ್ರಿ ನೀವು ಒಬ್ಬೊಬ್ರು ಹೆಣ್ಮಕ್ಳು ಹೆಡ್ತಿ ಬಕ್ ಬಾರ್ಲೆ ಬಿದ್ದಾವ ಮಾತಾಡ್ಕೊತ ಹೋಗಿ ಹಾಂ ನೋಡಿರಿ ನೀವು ಫಸ್ಟ್ ಕೊಡೋದ ಗಿಫ್ಟ್ ಮೊಬೈಲ ಮೊಬೈಲ್ ಮೊಬೈಲ್ನಾಗ ನೀನು ಚೆಂದ ಉಣ್ಣಿ ಚೆಂದ ತಿನ್ನಿ ಮ ಎಲ್ಲ ಇಲ್ಲೇ ಮಾತಾಡಿ ಮುಂದೆ ಏನು ತಿನ್ಸಕಿ ಏನು ಹುಣಸಕಿ ಏನು ರೀ ಎಲ್ಲ ಇಲ್ಲೇ ಮಾತಾಡಿ ಒಂದೊಂದು ಹಲೋ ಹಲವರ್ಗೋ ಟವರ್ ಬರ್ಲಾಕ ಕೊಂಬಿ ಮ್ಯಾಗೆ ತಿರ್ಗಣಂದು ಕೊಂಬಿ ಮ್ಯಾಗ ಬಿದ್ದು ಸತ್ತು ಸೊ ಏನು ರೀ ಹಾಂ ಅದನ್ನು ಅದನ್ನು ಕಿಮ್ಯಾಗ ಏನು ರೀ ಕಿಮ್ಯಾಗೆ ಇಟ್ಕೊಂಡ ಬಂದು ಕೇಳಿರಿ ನೀವೆಲ್ಲ ನೋಡಿರ್ಬೇಕು ಏನು ರೀ ರೈಲ್ವೆ ಬಂದಿದ್ದು ಸದಕ್ಕೆ ಗೊತ್ತಿಲ್ಲ ಅವಾಗ ಅದು ಎಂಗೇಜ್ಮೆಂಟ್ ಆಗ್ಯದ ಓ ಏರ್ಫೋನ್ ಅಂತಾರೆ ಏರ್ಫೋನ್ ನಾವು ನಾವ ಕಿಮ್ಯಾಗ ಏರ್ಫೋನ್ ಹಾಕೊಂಡು ಆಕಿ ಏನಂತ ಎಂಗೇಜ್ಮೆಂಟ್ ಮಾಡ್ಕೊಂಡು ಹುಡುಗಿ ಜೋಡಿ ಮಾತಾಡ್ಕೊಂಟಾನ ಹಿಂದ ಟ್ರೈನ್ ಬಂದಾಗ ಗೊತ್ತೇ ಇಲ್ಲ ಹಾಂ ಈಗ ಅಕ್ಕ ಹೇಳಕತ್ತಾಳಿ ಹಾಂ ಆಯ್ತಿದ್ದೀನಿ ನೀ ಹಿಂಗಾಯ್ತಿದೀನಿ ನೀ ಎಂದ ನೀನು ನೋಡಿದ್ರೆ ತೇಡು ಸಲ್ಮಾನ್ ಖಾನ್ಗೆ ನೋಡ್ದಂಗೆ ಅಕ್ಕ ಅಂದ ಹಂಗೆ ಇದು ನೋಡ್ತೆ ಕೆಟ್ಟ ಕರಿಮಾರಿದು ಹಾಂ ಏ ಹುಚ್ಚಿ ನೀನು ನೀ ಏನೇನು ಕಮ್ಮಿ ಇದೆ ನೀ ಐಶ್ವರ್ಯ ರೈಕಿತ್ತು ನೀನೇ ಮುಂದಿದ್ದು ಏತಿವ ಅಂತಾನ ಆಕಿನೂ ನೋಡ್ತೆ ಹಲೋ ಮೂರು ಇಂಥವು ಆರ್ಡನ ಮಾಡ್ತಾವ್ರಿ ಸುರ್ವಿ ಯಾವಾಗಿಟ್ಟು ಮಾಡ್ತಾರಲ್ಲ ಮದುವೆ ಆದ ಕೂಡ ಒಟ್ಟು ಒಳಗಿಂದ ಹೊರಗೆ ಬರೋಂಗಿಲ್ಲ ಹೊರಗಿಂದ ಒಳಗೆ ಬರೋಂಗಿಲ್ಲ ಏನು ರೀ ಒಟ್ಟು ಹೆಣ್ತನೇ ಬಿಟ್ಟು ಒಂದು ಕ್ಷಣ ಇರಂಗಿಲ್ಲ ಒಟ್ಟು ಹೊರಗೆ ಬರಲ್ಲ ಅವ್ರು ಗೆಳೆಯರು ಕೇಳ್ತಾರೆ ಯಾಕೆ ಹೋಮಲ್ಲೇ ಒಟ್ಟು ಹೊರಗೆ ಬರಲಾಗಿದಲ್ಲ ನಾ ಎಲ್ಲ ನಮ್ಮ ನಮ್ಮನೆಗೆ ಬಿಡಲಾಗಿರತ್ತ ಎಲಿತಾನಂತಾನ ಎಲಿತಾನ ಒಂದು ಆರು ಅಂದಾನ ಒಂದು ವರ್ಷ ಅಂದಾನ ಬೇಡ ಒಂದು ಎರಡು ವರ್ಷ ಅಂದಾನ ಅಂತಾನೆ ಯಾಕೆ ರೀ ಸರಿ ಬಂದು ದಿವಸ ಯಾಕೆ ಡೋಸ್ ಕೊಟ್ಟಿರ್ತಾಳೆ ಇವ್ನಿಗೆ ಏನು ಕೊಟ್ಟಿರ್ತಾಳೆ ಏನು ರೀ ರೀ ನಿಮಗೇನು ಇದ್ರೋ ನಾವು ಸತ್ಯ ಬಿಡ್ತೇನೆ ರೀ ಹ್ಞೂ ಅಂತಾನು ಹುಚ್ಚು ಕೊಟ್ಟು ನಿನ್ನೇನು ರೀ ಅದು ನಾವು ಉಳಿತಂದು ಮಾಡಿದ್ದೀನಿ ನಾನು ಸತ್ಯ ಬಿಡ್ತೀನಿ ಅಂತ ಇದು ಇದೀ ಇದೇ ಹುರುಪನಿಗೆ ಆರು ತಿಂಗ್ಳು ತಿರುಗಾಡ್ತಾವ ಇವು ರೀ ಹಾಂ ಏನು ರೀ ಅದನ್ನು ಉಳ್ಯಾಲಿ ಅಂದಿರ್ತಾಳೆ ಇವನು ನಾನು ನಿನಗೆ ಏನಾದ್ರೆ ಉಳ್ಯಾಲೆ ನಿನ್ನ ಬಿಟ್ಟು ನಾ ಇರೋಂಗಿಲ್ಲ ನಾನು ಬಿಟ್ಟು ಇರಂಗಿಲ್ಲ ಎರಡು ವರ್ಷ ಆಯ್ತಂದ್ರೆ ಏನ್ರಿ ರೀ ಮೊದಲು ಏನಂದಿರ್ತಾವ ನಿನ್ನ ಬಿಟ್ಟು ನಾ ಇರಂಗೇ ಆಗಲ್ಲ ಅಯ್ಯ ನಿಮ್ಮನ್ನು ಬಿಟ್ಟು ನನಗೆ ಇರಂಗೇ ಆಗಲ್ಲ ರೀ ಅಂದವ ಎರಡೇ ವರ್ಷ ಆಯ್ತ ತಿಳ್ಕೊ ಒಂದು ನೀಯರ್ ಇರಬೇಕು ಇಲ್ಲಾರು ನಾರ ಇರಬೇಕು ಎಡ್ಡೆ ವರ್ಷನಿಗೆ ಆ ಒಂದು ನೀಯರ್ ಇರಬೇಕು ಇಲ್ಲಾರು ನಾರಿಗೆ ಇರಬೇಕು ನನಗೆ ಸಾಕು ಹೋಗದ ಯಾಕೆ ನೀವು ಅವದ್ಯಾರು ಸುಮ್ಮ ಇರಂಗಿಲ್ಲ ಅವಾಗ ರಾತ್ರಿ ಟ್ಯೂಷನ್ ಹೇಳ್ತೀರಿ ಹೇಳ್ತಿರಲಿಲ್ಲ ನೀನು ಕಟ್ಕೊಂಡು ಅಂದರು ಇಲ್ಲ ಅಲ್ಲಿ ಒಂದು ಒಂದು ಸೀರೆ ಸೀರೆಯಲ್ಲಿ ಅದು ಅಲ್ಲಿ ನಿಮ್ಮ ಅಪ್ಪ ಹಂಗೆ ಅಂತ ನಿಮ್ಮ ಹಿಂಗೆ ಅಂತ ನಿಮ್ಮ ಅಣ್ಣ ಹಂಗೆ ಅಂತ ನನಗೆ ಈ ಮನೆಗೆ ಸಾಕು ಸಾಕಾಗಿ ಹೋಗ್ಯದ ಊರನ್ನು ಹೊಲ ಮಾರಿಸಿಂದಿಗೆ ಮನೆ ಕಟ್ಟೋಣ ತಿಂಡ್ ಯಾವಾಗ ಕೊಯ್ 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 ಬೆಳಗಾನ ಹೋದ್ರಲ್ಲ ಇದು ಕವದಿ ತೊಗೊಂಡು ಅವ್ರು ಲಕ್ಷ್ಮಿ ಗುಡಿ ಕಡೆ ಬರ್ತದೆ ಹಾಂ ಕವದಿ ತೊಗೊಂಡು ಲಕ್ಷ್ಮೀ ಗುಡಿಗೆ ಯಾಕೆ ಹೋ ಮನೆಗೆ ಎಲ್ಲಿಗೆ ಹೊಂಟಿದೆ ಗುಡಿ ಕಾಕ ಮಕ್ಕಳಕ್ಕೆ ಅಲ್ಲೋ ಮತ್ತು ಮನೆಗೆ ಬಿಡಲ್ಲ ಎಲ್ಲಿ ಮನೆ ಓಯಪ್ಪ ಸುಮ್ಮನೆ ಲಕ್ಷ್ಮೀ ಗುಡಿ ಮುಂದೆ ಅಂದ ಗಿಲ್ಸ್ ಹಾಕ್ಯಾರ ಸಾಕ್ಯಾರ ಆರಾಮಕ್ಕೊಳ್ತೀನಿ ಗಾಳಿ ಮುಗಿತಲ್ಲ ಸಂಸಾರ ಅದಕ್ಕೆ ತೊಗೊಂಡು ಬರೋದು ನಂಬಲ್ಲಿ ಎಪ್ಪಾ ಹಿಂಗೆ ಹಿಂಗಾಗ ಎಪ್ಪ ಅಂತ ಆರೋ ಕಟ್ಟೋದು ಇದಕ್ಕೇನು ಬೇಳ ಇರಲ್ಲ ನಾಡಿ ಹಿಟಿಯಲ್ಲರಿ ಸಂಸಾರ ಬಹುಶೆ ಇದನ್ನೆಲ್ಲ ಕಣ್ಕೊಂಡಂತ ಬಹುಶಃ ಬಸವಣ್ಣನ ಜೀವನದಾಗು ಹಿಂಗೆ ಆಗಿರಬೇಕಲ್ಲ ಅದಕ್ಕಾಗಿ ನಿಂದು ವಚ್ಚಿನ ಬರ್ದನ ಸಂಸಾರವೆಂಬ ಬಲಿಯಲ್ಲಿ ಚುರುಕಿದನಯ್ಯ ಏನನ್ನು ಕಾಯಯ್ಯ ಕಾಯಯ್ಯ ಸಂಗಮ ದೇವ ಇದ್ರೊಳಗೆ ಹುರುಳಿಲ್ಲೋ ಯಪ್ಪ ಅಂದ ಅದೇ ಮಾತೆ ಇಲ್ಲಿ ಮಲ್ಲ ಮೇಳಕ್ಕಳವಾ ನನಗೆ ಮದುವೆ ಅನ್ನತಕ್ಕಂಥ ಬೇಡ ನಾನು ಮಲ್ಲೈನ ಧ್ಯಾನ ಮಾಡಬೇಕು ನಾನು ಮಲ್ಲೈನ ಪೂಜೆ ಮಾಡಬೇಕು ನಾನು ಮಲ್ಲಯ್ಯನನ್ನು ಕಾಣಬೇಕು ನಾನು ಮಲ್ಲಯ್ಯನನ್ನು ಪ್ರತ್ಯಕ್ಷವಾಗಿ ಅಂತ ಕಾಣಬೇಕು ನಾನು ನಾನು ಏನೋ ಒಂದು ಸಾಧನೆ ಮಾಡಬೇಕು ನನ್ನವ ನನಗೆ ಈ ಸಂಸಾರ ಅಂತಕ್ಕಂಥ ಸುಳಿ ಒಳಗೆ ನನ್ನನ್ನು ಹಾಕಬೇಡ ಬ್ಯಾಡ ಬ್ಯಾಡ ಅಂತಕೊಂಡು ಹೇಳಿದ್ರು ಕೂಡ ತಂದೆ ತಾಯಿ ಅಂತಾರೆ ಎಲ್ಲಿ ಮಗಳ ಒಂದು ಹೆಣ್ಣು ಮಗಳಿಂದ ಎಲ್ಲಿರ್ಬೇಕು ಅಲ್ಲೇ ಇದ್ದರೆ ಚಂದವ ಯಾಕಂದ್ರೆ ನಿನ್ನ ಬೆಳೆದ್ ನಿಂತಿರ್ತಕ್ಕಂಥ ಮಗಳನ್ನ ಮನೆಗೆ ಇಟ್ಕೊಂಡು ಕುಂದ್ರದು ಅಂದ ಪದರ ಕಟ್ಕೊಂಡು ಕೂತಂಗಾಕತಿವ ಅದಕ್ಕೆ ಅಂದ ನೀವು ಮದುವೆ ಮಾಡ್ಕೊಳ್ಬೇಕು ತಾಯಿ ಮದ್ವೆ ಅಂತಕ್ಕಂಥ ವಾಲ್ಯ ಅನುಬೇಡ ಹಾತಿಕೊಂಡು ಯಾವಾಗಿಂದ ತಂದೆ ತಾಯಿ ಒತ್ತಾಯ ಮಾಡಿ ಎಲ್ಲ ಹೇಳಿದ್ರು ಏನ್ರಿ ಇದು ಎಲ್ಲ ಕಡೆ ಗೊತ್ತಾಯ್ತು ಏನ್ರಿ ರೀ ಮದುವೆ ಮಾಡಾಕತ್ತಾರ ಮದುವೆ ಮಾಡಾಕತ್ತಾರ ತನ್ನೋದು ಎಲ್ಲ ಕಡೆಯನ್ನು ಕೊಡೋದು ಗೊತ್ತಾಗಿ ಅಲ್ಲೇ ಆಂಧ್ರದೊಳಗೆ ಶ್ರೀಶೈಲದ ಸಮೀಪ ಬರ್ತದ ಸಿದ್ದಾಪುರ ಹಾತಿ ಅಂತ ಒಂದು ಊರು ಬರ್ತದೆ ಅಲ್ಲೇ ಶ್ರೀಶೈಲ ಪಕ್ಕದೊಳಗೇನೆ ಬರ್ತದೆ ಯಾವಾಗಂದರೆ ಸಿದ್ದಾಪುರ ತುಗುಣ ಅನ್ನುವಂಥ ಗ್ರಾಮ ಬರ್ತದೆ ಆ ಗ್ರಾಮದೊಳಗೆ ಯಾರದ ರಥದಕ್ಕೆ ಕೇಳಿದ್ರೆ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ದಂಪತಿಗಳದ ಅವರ ಸರ ಹೇಮರೆಡ್ಡಿ ಹೇಮರೆಡ್ಡಿ ಮತ್ತು ಪದ್ಮಾವತಿ ಅನ್ನತಕ್ಕಂಥ ಇಬ್ಬರು ದಂಪತಿಗಳದಾರೆ ಇವ್ರಿಗೊಂದು ಐದು ಜನ ಮಕ್ಕಳು ಅದಾರ ಮೂರು ಜನ ಗಂಡಸು ಮಕ್ಕಳು ಮಕ್ಕಳು ಹೆಣ್ಮಕ್ಕಳದ ನೋಡಿ ಐದು ಜನ ಮಕ್ ಈಗ ನಾವು ಈಗ ಎಲ್ಲ ಕಡೆ ಹೇಳಬೇಕಾಗ್ಯದ ನೀವೇನು ಆರ್ತಿಗೊಂದು ಕೀರ್ತಿಗೆ ಒಂದು ತಿಳ್ಕೊಂಡೇನು ಅನ್ನಕತ್ತಿರಲ್ಲ ಅದೆಲ್ಲ ತಲೆನ ತೆಗೆದು ಹಾಕ್ರಿ ಏನ್ರಿ ಮಕ್ಕಳು ಮನೆ ತುಂಬ ಓಡಾಡ್ಬೇಕು ಯಾಕಂದ್ರೆ ನಮ್ಮ ಸಮಾಜಕ್ಕೆ ಕಮ್ಮಿ ಮಾಲಕ್ಕೆ ಏನು ರೀ ನಮ್ಮ ಪೀಳಿಗೆಯಿಂದ ಕಮ್ಮಿ ಮಾಲಕ್ಕೆ ಅದಕ್ಕೆ ನೀವು ಏನಂದ್ರೆ ಬೇರೆದವ್ರು ನೋಡಿ ಎಲ್ಲ ಈಗ ಅದನ್ನೂ ಹೋಗ್ಯದ ಈಗ ಮೊದಲೊಂದು ಆರ್ತಿಗೊಂದು ಕೀರ್ತಿಗೆ ಒಂದು ಈಗ ಆರ್ತಿನೂ ಅದೇ ಕೀರ್ತಿನೂ ಅದೇ ಒಂದೇ ಒಂದು ಬೇಕು ಅದಕ್ಕೆ ಮರ್ಯಾದೆ ಕಳೆ ಅಲ್ದ ಈಡಲ್ದಕ್ಕ ಹೋಗೋದು ಏನು ರೀ ಹಂಗೆ ಮಾಡೋಕೆ ಹೋಗ್ಬೇಡ್ರಿ ಯಾಕಂದ್ರೆ ನಮ್ಮ ಮನೆ ತುಂಬ ಮಕ್ಕಳು ಅವಾಗೆಲ್ಲ ಏನು ರೀ ಮನೆ ತುಂಬ ಮಕ್ಕಳು ಇರ್ತಿದ್ವು ಹತ್ತತ್ತು ಹನ್ನೆರಡು ಹನ್ನೆರಡು ಮಕ್ಕಳಿಂದ ಹಡಿತಿದ್ರು ಅವಾಗ ಹ್ಯಾಂಗಿದ್ದು ಹುಲಿ ಹುಲಿ ಇದ್ದಂಗೆ ಇದ್ರು ಎಲ್ಲರು ಈಗೇನೇ ಇಲ್ಲಿ ಎಡ್ಡೆ ಹಾಡ್ದಿರ್ತಾರೆ ಅದು ಹುಡುಗಿದ್ರು ಮೂಗು ಹಿಡಿದ್ರೆ ಸಾಯಂಗೆ ಹಾಂ ಹೌದಿಲ್ಲ ಹಂಗೆ ಮಾಡೋಕ್ಕೆ ಹೋಗ್ಬೇಡ್ರಿ ಅವಾಗೆಲ್ಲ ಮಕ್ಕಳು ಭಾಳ ಮನೆ ತುಂಬ ಮಕ್ಕಳು ಇರ್ತಿದ್ರು ಅಂದರೆ ಮನೆ ಲಕ್ಷಣ ಕಾಣ್ತಿದ್ದು ಯಾವಾಗ ಇಲ್ಲಿ ಯಾವ ಹೇಮರೆಡ್ಡಿಗೆ ರೆಡ್ಡಿಗಿ ಮತ್ತು ಯಾವ ಪದ್ಮಾವತಿಗಿಂತ ಐದು ಜನ ಮಕ್ಕಳು ಮೂರು ಜನ ಗಂಡಸು ಮಕ್ಕಳು ಏನರಿ ಇಬ್ಬರಿಂದ ಹೆಣ್ಮಕ್ಳು ಅದಾರೆ ಆ ಮೂರು ಜನರಿಂದ ಮದುವೆ ಮಾಡಬೇಕು ಕೊಂಡೊಂದು ಈ ನಡುವಿನವೇನದನ್ನಲ್ಲ ಏನ್ರಿ ನಡುವಿನವೇನದನ್ನಲ್ಲ ಅಂತ ಅಂತಕೊಂಡು ಅವ ಹುಚ್ಚ ನೋಡು ಕಲ್ಪನೆ ಇರಲಿ ಅವ ಎಟ್ಟರ ಮಟ್ಟಿಗೆ ಹುತ್ಸಾ ಅಂತಕೊಂಡ ಕೇಳಿದ್ರೆ ತಂದು ತನಗಿಂದ ಮುಣ್ಣಾಕಿ ಬರಲ್ಲ ಉಣ್ಬೇಕನ್ನುವಂಥ ಕಲ್ಪನೆ ಇಲ್ಲ ತಿನ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ ನೀರು ಕುಡಿಬೇಕಂತಕ್ಕಂಥ ಕಲ್ಪನೆ ಇಲ್ಲ ಮೈ ತೊಗೋಬೇಕನ್ನಂಥ ಕಲ್ ಕಲ್ಪನೆ ಇಲ್ಲ ಒಳ್ಳೆ ಬಟ್ಟೆ ಉಡ್ಬೇಕಂತಕ್ಕಂಥ ಕಲ್ಪನೆ ಇಲ್ಲ ಇದು ಯಾವುದು ಕೂಡ ಪರಿಜ್ಞಾನ ಇರದೇ ಇರ್ತಕ್ಕಂಥವ ಆ ಬರೂರೆಡ್ಡಿ ಅವನಿಗೆ ಹುಚ್ಚುನೇ ಹತ್ತಿಕೊಂಡು ಕರಿತಿದ್ರಲ್ಲಿ ಊರಾಗ ಅಂಥ ಹುಚ್ಚುನಿಗೆ ಅಂದ ನೋಡಕ್ಕೆ ಯಾರಿಗೆ ಬಂದಾರ ತಗೊಂಡು ಕೇಳಿದ್ರೆ ಮಲ್ಲಮ್ಮಗೆ ನೋಡೋಕೆ ಬಂದಾರ ಯಾಕೆ ಇವರು ಬಡತನ ಅನ್ನೋದು ಗೊತ್ತಿತ್ತು ಯಾಕಂದರೆ ಬಡತನ ಅಂದ ಐತಿ ಎತ್ತಂದಾಗ ಇವ್ರ ಹತ್ರ ಕೊಡೋಕೆ ಏನೂ ಇಲ್ಲ ತಗೊಳಕೆಂದ ಏನೂ ಇಲ್ಲ ಇವರು ಮನೆ ತಂದೊಳಗಿಂದ ಏನೂ ಇಲ್ಲ ಅಂದಾಗ ನನ್ನ ಹುಚ್ಚು ಮಗನಿಗೆ ಅಂದ ಇವ್ರು ಹೆಣ್ಣು ಕೊಡ್ತಾರತ್ತನ್ನೋದು ಯಾವ ಬೀಗರಿಗೆ ಗೊತ್ತಿತ್ತು ಅದಕ್ಕಾಗಿಯೇ ಯಾರಿಗೆ ನೋಡೋಕೆ ಬಂದಾರ ತಕೊಂಡು ಕೇಳಿದ್ರೆ ಹುಚ್ಚನ್ನ ಮಲ್ಲಮ್ಮಿಗೆಂದ ನೋಡಕ್ಕೆ ಬಂದ ನೋಡ್ತಾರ ತಂದೆ ತಾಯಿ ನೋಡ್ತಾರೆ ಹುಚ್ಚದ ಅದ ಏನ್ರಿ ಹಿಂಗೆ ಕುತಾನ ನೋಡಕ್ಕೆ ಬಂದು ಕುಂತಾನ ಬಾಯಾಗ ಜೋಲು ಸೂರಕೈತಿ ಅದು ಕಣ್ಣಾಗ ಬಂದಿರ್ತಕ್ಕಂಥ ಪಿಚ್ಚುನೂ ತಗೋಬೇಕನ್ನುವಂಥದ್ದು ಇಲ್ಲ ಅವನಿಗೆ ಇದ್ರ ಲೆಕ್ಕ ಲೆಕ್ಕಾಕ್ರಮ ಎಟ್ಟರ ಮಟ್ಟಿಗೆ ಅಂದ ಶ್ಯಾಣಿ ಅದಾನ ಎಟ್ರ ಮಟ್ಟಿಗೆ ಅದಾನ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು ನಾವು ಏನ್ರಿ ಅದು ಕಣ್ಣ ನೋಡೋಕೆಂದ ಬಂದೀನಿ ನಾನು ನಾನು ನನಗಾಗಿನೇ ಒಂದು ಹೆಣ್ಣು ನೋಡಕ್ಕೆ ಬಂದೀನಿ ಅನ್ನುವಂಥ ಅರಿವಿಸೋದಕ್ಕೆ ಅವನಿಗೆಂದ ಇಲ್ಲ ಹೆಂಗೆ ಕುಂತಾನ ಏನ್ರಿ ಮಾತಾಡ್ಸ್ರಿಂದ ಮಾತಾಡೋಂಗಿಲ್ಲ ಹಿಂಗೆ ಕುಂತಾನ ಬಾಯಾಗೆಂದ ಜೋಲು ಸೂರಕತ್ಯ ಏನ್ರಿ ಹಂಗ ನೋಡಕ್ಕೆ ಹತ್ಯ ಯಾವಾಗೆಂದ ಇವರು ಅಂತಾರ ಮಲ್ಲಮ್ಮ ನಮ್ಮ ಅಂದ ಹಿಡಿಸ್ಯಾಳ ಏನ್ರಿ ನೋಡಿದ್ರು ಮಲ್ಲಮ್ಮ ನೋಡಿದ್ರು ಒಳ್ಳೆ ರೂಪತಿ ಮಲ್ಲಮ್ಮ ಆ ರೂಪ ಮತ್ತಿಟ್ಟಿಂದ ಹೆಚ್ಚಿಗೆ ಆಗಬೇಕಾಗಿತ್ತು ಅತಿ ಏನರೀ ಈ ಹೆಣ್ಣಿಗೆ ಆಭರಣಗಳು ಹಾಕೊಳೋದರಿಂದ ಸುಂದರವಾಗಿ ಕಾಣಂಗಿಲ್ಲ ಕಲ್ಪನೆ ಇರಲಿ ಮಗ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನೀವು ಭಾಳ ಮೈ ತುಂಬ ಬಂಗಾರ ಹಾಕೊಂಡ್ರೆ ನಮಗೆ ಅಂದರೆ ಛಂದ ಕಾಣ್ತೀವಿ ಅಂತ ನಾವು ಏನು ತಿಳ್ಕೊತೀವಲ್ಲ ಅದು ತಪ್ಪು ಕಲ್ಪನೆ ನಾವು ಯಾವಾಗ ಜನರಿಗೆ ಅದು ಚೆಂದ ಕಾಣ್ತಿವಿ ತಗೊಂಡು ಕೇಳಿದ್ರೆ ನಾವು ಸುಣ್ಣ ಹಚ್ಚುರು ಚಂದ ಕಾಣಂಗಿಲ್ಲ ಪೌಡ್ರ ಹಚ್ಚುರಿಂದ ಚೆಂದ ಕಾಣಂಗಿಲ್ಲ ಕೊಳತುಂಬ ಆಭರಣಗಳನ್ನ ಹಾಕೊಂಡು ಚೆಂದ ಕಾಣಂಗಿಲ್ಲ ಒಂದು ಹೆಣ್ಣು ಯಾವಾಗ ಚೆಂದ ಕಾಣ್ತಾಳೆ ತಗೊಂಡಂತ ಕೇಳಿದ್ರೆ ಅವಳಲ್ಲಿಂದ ಇರ್ತಕ್ಕಂಥ ಸದ್ಗುಣಗಳನ್ನುವಂಥವು ಏನಿರ್ತಾವಲ್ಲ ಆ ಸದ್ಗುಣದಿಂದ ಅವಳ ರೂಪ ಮತ್ತಿಟ್ಟಲ್ಲಿ ಹೆಚ್ಚಿಗೆ ಹಾಕದೆ ವರ್ತಾಯ್ತು ಏನು ರೀ ಬಂಗಾರದಿಂದ ಹೆಚ್ಚಿಗೆ ಆಗಂಗಿಲ್ಲ ಬೆಳ್ಳಿಯಿಂದ ಹೆಚ್ಚಿಗೆ ಆಗಂಗಿಲ್ಲ ಅವಳಲ್ಲಿ ಇರ್ತಕ್ಕಂಥ ಸದ್ಗುಣದಿಂದ ಹೇಳ್ತಿರಲ್ಲ ವಿದ್ಯೆಯುಳ್ಳವನ ಮುಖವು ಮುದ್ದು ಬರುವಂತೆ ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತೆ ಸರ್ವಜ್ಞ ಹತ್ತಿಕೊಂಡು ಹೇಳ್ತಾರೆ ಏನ್ರಿ ಗುಣ ಅಂದ್ರೇನು ವಿದ್ಯೆ ಬೇಕು ಏನ್ರಿ ಒಬ್ಬ ಸ್ವಾಮಿ ಚೆನ್ನಾಗಿ ಚೆನ್ನಾಗಿಂದ ಕಾಣಬೇಕಾಗಿತ್ತು ಅಂದ್ರೆ ಸ್ವಾಮಿ ಬಳಿ ಏನು ಬೇಕು ಪೂಜೆ ಶಕ್ತಿ ಅರಿಬೇಕು ಅವನಲ್ಲಿ ಜ್ಞಾನ ಇರಿಬೇಕು ಅಂದಾಗಿಂದ ಇದು ಕಾಣ್ತಾನ ಇಲ್ಲಾರಿಂದ ಜ್ಞಾನವಿಲ್ಲ ಜ್ಞಾನೂ ಇಲ್ಲ ಏನೂ ಇಲ್ಲ ಸ್ವಾಮಿ ಸ್ವಾಮಿ ಮರ ಅಂತಾವ್ರೆ ಅಂತಾರಿಲ್ಲ ಎಲ್ಲರಿಗೆ ಅದು ಬೇಕೇನೆ ಏನ್ರಿ ಹೆಣ್ಣಿಗೂ ಅದು ಬೇಕು ಗಂಡಿಗೂ ಅದು ಬೇಕು ಒಬ್ಬ ಸ್ವಾಮಿಗೂ ಬೇಕು ಸಾಮಾನ್ಯ ಸಂಸಾರಗೂ ಕೂಡ ನಮ್ಮಲ್ಲಿ ಅಂದರೆ ಇದ್ದು ಅಂತ ಕೂಡ ಅಂದ್ರೆ ಮಾತ್ರ ನಾವೆಂದು ಇನ್ನೊಬ್ರಿಗೆ ಅಂದರೆ ಚಂದ ಕಾಣ್ತೀವಿ ಹೊರತಾಯಿ ಸದ್ಗುಣ ಇರದೇ ಇದ್ರೆ ನಾವು ಬೇಕಾದಡ್ಡು ಬಂಗಾರ ಹಾಕೊಂಡ್ರೆ ಕೂಡ ಚೆಂದ ಕಾಣಲ್ಲ ಯಾವಾಗಿಂದ ಮಲ್ಲಮ್ಮ ಮಲ್ಲಮ್ಮ ದೊಡ್ಡ ತಪಸ್ವಿ ಅವಳು ಮಲ್ಲಮ್ಮ ಒಬ್ಬ ಜ್ಞಾನೀಯದಾಳೆ ಏನ್ರಿ ಒಂದು ಕಡೆಗಂತ ತಪಸ್ಸ ಇನ್ನೊಂದು ಕಡೆಗಿಂತ ಜ್ಞಾನ ಇದು ಎಲ್ಲವನ್ನು ಕೂಡ ತುಂಬಿಕೊಂಡಿರ್ತಕ್ಕಂಥ ಮಲ್ಲಮ್ಮ ಆ ಬಂದಿರ್ತಕ್ಕಂಥ ಯಾವ ಏನ್ ಹೇ ಮರಟ್ಟಿಗೆ ಮತ್ತು ಪದ್ಮಾವತಿಗೆ ಇಟ್ಟು ಚೆಂದ ಅನ್ನಿಸದಲ್ಲ ಯವ ನಿಮ್ಮ ಮಗಳು ನನಗೆ ಹಿಡಿಸಿಬಿಟ್ಟ ಮ ನಮ್ಮ ಮಗ ನಿಮಗೆ ಹಿಡಿಸ್ಯನ ಇಲ್ಲತ್ತ ಕೊಡಂದಾಗ ಇಲ್ಲಿ ತಂದೆ ತಾಯಿ ಏನು ವಿಚಾರ ಮಾಡ್ತಾರೆ ಮಲ್ಲಮ್ಮನ ತಂದೆ ತಾಯಿ ಅಪ್ಪಿ ತಪ್ಪಿ ಇವ ನಮ್ಗೆ ಹಿಡಿಸಿಲ್ಲಾತ್ತಿಕೊಂಡ ಇವತ್ತು ಕೊಡಂದ್ರ ನಮ್ಮ ಬಡತನ ನೋಡಿ ನಮ್ಮ ಮಗಳಿಂದ ಯಾರು ಮದುವೆ ಮಾಡ್ಕೋತಾರ ಇವರು ಒಪ್ಪಾರ ತಗೊಂಡು ಚಲೋ ದೊಡ್ಡ ಮನಿತನದ ಏನು ರೀ ತುಂಬಿದ ಮನಿತನದ ಇಲ್ಲಪ್ಪ ನನಗೂ ನಿಮ್ಮ ಮಗ ನಮಗೆ ಹಿಡಿಸ್ಯಾನಾತಿ ಕೊಡಂದು ಇವರು ಒಪ್ಪಿಗೆ ಕೊಟ್ಟರು ನೋಡಿರಿ ಅವತ್ತಿನ ದಿನ ಮನೆ ಹಂಗೆ ಈ ಕಡೆ ಮಲ್ಲಮ್ಮನ ತಂದೆ ತಾಯಿನೂ ಒಪ್ಪಿಗೆ ಕೊಟ್ಟರು ಈ ಕಡೆಯಿಂದ ಯಾವ ಹೇಮರೆಡ್ಡಿ ಮತ್ತು ಪದ್ಮಾವತಿನೂ ಕೂಡ ಮಗನಿಗೆಂದ ಮಾಡ್ಕೊಳಿಕ್ಕಂದ ಅವರು ಕೂಡ ಒಪ್ಪಿಗೆ ಕೊಟ್ಟರು ಏನ್ರಿ ರೀ ಮಾತುಕತೆ ಆಡಿದ್ರು ಇವರಿಗೆ ಅವ್ರ ಬಟ್ಟೆ ಇತ್ತಂದ್ರೆ ಅವ್ರಿಗೆ ಇವ್ರ ಬಟ್ಟೆ ತಂದರು ಬೀಗ್ ಬೀಗ್ರೆ ಅವ್ರ ಬಟ್ಟೆ ಇವ್ರು ತಂದ್ರೆ ಇವ್ರ ಬಟ್ಟೆ ಅವ್ರು ತಂದರು ಏನೋ ಹೊಂದಾಣಿಕೆ ಮೇಲೆ ಏನ್ರಿ ಪ್ರೀತಿದಿಂದ ಯಾವಾಗೆಂದ ಮಲ್ಲಮ್ಮನ ಮದುವೆ ಅನ್ನತಕ್ಕಂಥ ಅವತ್ತಿನ ದಿವಸ ಹೆಂಗಾಯ್ತು ಅಂತ ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ಏನ್ರಿ ರೀ ಸಿಂದಗಿ ಪಟ್ಟಣ ನಮ್ಮ ತಾಯಂದಿರು ಭಾಳ ಚೆಂದ ವ್ಯವಸ್ಥೆ ಮಾಡ್ಯಾರ ಮದುಮಕ್ಳು ಬಂದಾರ ಬಾಂಬೆದಿಂದ ಹ್ಞೂ ಏನು ರೀ ಹಾಂ ಆಲ್ರೆಡಿ ತಯಾರಿಯಾಗೆ ಕೂತಾರ ಅವರು ಏನು ರೀ ಇವತ್ತೆಲ್ಲ ಮಲ್ಲಮ್ಮ ತಾಯಿ ಮದುವೆ ಇಲ್ಲೆಲ್ಲ ನಮ್ಮ ಸಿಂದ ಪಟ್ಟಣ ತಾಯಂದಿರು ನಮ್ಮ ತೇಲಿ ಅಕ್ಕೋರದೆಲ್ಲ ಮಧ್ಯಾಹ್ನ ಫೋನ್ ಹಚ್ಚಿ ಅಪ್ಪರು ಹೆಂಗೆ ಮಾಡೋ ಏನಿಲ್ಲ ಹತ್ತಿಕೊಂಡು ಎಲ್ಲ ಕೇಳಿ ಇವತ್ತು ಒಳ್ಳೆಯ ರೀತಿಯಿಂದ ಚೆನ್ನಾಗಿಂದ ವ್ಯವಸ್ಥೆ ಮಾಡಿದ್ದಾರೆ ಅವತ್ತು ಮಲ್ಲಮ್ಮನ ಮತ್ತು ಬರಮರೆಡ್ಡಿಯ ಮದುವೆಯನ್ನು ತಂಗ ಹೆಂಗ್ ಅಂತ ಅನ್ನೋದನ್ನು ನಾ ಬಾಯಿಂದ ಹೇಳೋದಕ್ಕಿಂತಲೂ ಇವತ್ತು ನಮ್ಮೆಲ್ಲ ತಂದೆ ತಾಯಿಗಳು ಕೂಡಿಕೊಂಡು ಆ ಮದುವೆ ಸಮಾರಂಭವನ್ನು ನೀವೆಲ್ಲ ಆಚರಣೆ ಮಾಡಬೇಕು ನೀವೆಲ್ಲ ತಾಯಂದಿರ ಏಳಿರ್ತಿಕೊಂಡು ಅಂತ ಹೇಳಿ ಅದು ಸುರಗಿ ಸುತ್ತೋದು ಎಣ್ಣೆ ಹಚ್ಚೋದು ಇವೆಲ್ಲ ಪದಗೆದ ಹಾಡೋರದೆಲ್ಲ ಮುಂದೆ ಬರಿ